ಆ ಕೆಲಸ ಕೂಡ ಅಡೆತಡೆ ಜಾಸ್ತಿಯಾಗಿ ಬರೋ ದುಡ್ಡು, ಆರ್ಥಿಕ ಸಮಸ್ಯೆ ಕೂಡ ಅತಿ ಹೆಚ್ಚು ಆಗ್ತಾ ಹೋಗುತ್ತೆ. ಹಾಗಾಗಿ ಹುಷಾರಾಗಿರಬೇಕು. ಮತ್ತು ನಂಬಿದವರೇ ಮೋಸ ಮಾಡ್ತಾರೆ. ಹಾಗಾಗಿ ನಿಮ್ಮ ಮನಸ್ಸು ಸ್ವಲ್ಪ ಒದ್ದಾಟ ಜಾಸ್ತಿ ಆಗ್ತಾ ಇರುತ್ತೆ. ನಂಬಿದವರಿಂದ ಎಲ್ಲೋ ಒಂದು ಕಡೆ ಮೋಸ ಹೋಗ್ಬೋದು. ಅದು ಯಾರಾದರೂ ಆಗಿರ್ಬೋದು, ನಿಮ್ಮ ಕುಟುಂಬದವರಾಗಿರ್ಬೋದು, ಮಿತ್ರರಾಗಿರ್ಬೋದು, ನಿಮ್ಗೆ ಗೊತ್ತಿರೋರಾಗಿರ್ಬೋದು, ಹೀಗೆ ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ನೋಡಿ, ನೀವು ಕರ್ಕಾಟಕ ರಾಶಿಯವರು ಕಾಲಭೈರವನನ್ನು ಆರಾಧಿಸ್ಬೇಕಾಗುತ್ತೆ. ಅದರ ಒಂದು ಜಪ, ಮಂತ್ರ, ತಪ, ಅಷ್ಟಕವನ್ನು ನೀವು ಕೇಳ್ತಾ ಹೋದರೆ ತುಂಬ ಒಳ್ಳೆಯದಾಗತ್ತೆ. ಹಾಗಾಗಿ ನೀವು ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಯಾಕಂದರೆ ಕಟಕ ರಾಶಿಯವರಿಗೆ ತುಂಬ ಟೈಮು ಬ್ಯಾಡಾಗಿರೋದು ಈ ಗ್ರಹಣದ ಒಂದು ಪ್ರಭಾವದಿಂದ. ಹಾಗಾಗಿ ಇವತ್ತಿಂದನೇ ನೀವು ಹುಡುಕಿ ಮೊಬೈಲಲ್ಲಿ ಕೇಳೋಕ್ಕೆ ಸ್ಟಾರ್ಟ್ ಮಾಡಿ, ಟಿ ವಿಯಲ್ಲಿ ಹಾಕ್ಬಿಡಿ. ನಿಮ್ಮ ಮನೇಲಿ ಅದು ಹೋ ರನ್ ಆಗ್ತಾಯಿದ್ರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಗೆ ಹೇಳಕ್ಕೆ ಬಂದಿಲ್ಲ ಅಂದರೂ ಅಟ್ಲೀಸ್ಟ್ ಕಿವಿಯಲ್ಲಿ ಕೇಳಿ, ಅದು ಎಷ್ಟೋ ಪುಣ್ಯ ಅಂತ ಹೇಳ್ಬೋದು. ಸೊ ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ನೋಡಿ, ಸಪ್ತಮದಲ್ಲಿ ಗ್ರಹಣ, ಏಳನೇ ಮನೆಯಲ್ಲಿ ಗ್ರಹಣ ಆಗೋದ್ರಿಂದ ಎಲ್ಲೋ ಮಿಶ್ರ ಫಲ ಕೂಡ ಇರುತ್ತೆ. ಮಿಶ್ರ ಫಲ ಅಂತಂದರೆ ಒಳ್ಳೇದು ಕೆಟ್ಟದ್ದು ಎರಡೂ ಹೇಳಿದ್ನಲ್ಲ ಹಾಗೆ. ಸಿಂಹರಾಶಿಯವ್ರಿಗೆ ಯಾರಿಗೆ ಮದುವೆ ಆಗಿಲ್ಲ ಅವ್ರಿಗೆ ಮದುವೆ ಆಗೋ ಒಂದು ಚಾನ್ಸಸ್ ಅತಿ ಹೆಚ್ಚು ಇರುತ್ತೆ. ಯಾರೆಲ್ಲ ಮದುವೆ ಮಾಡ್ಕೊಂಡಿಲ್ಲ ಅವರೆಲ್ಲ ಮದುವೆ ಮಾಡ್ಕೊಳ್ಬೋದು. ಆ ಒಂದು ಶುಭ ಕಾರ್ಯ ನಡೆಯುವಂಥ ಚಾನ್ಸು ಅತಿ ಹೆಚ್ಚಿರುತ್ತೆ. ಮತ್ತು ಕೆಲಸ ಕಾರ್ಯದಲ್ಲಿ ಕೂಡ ಎಲ್ಲೋ ಒಂದು ಕಡೆ ದಿಢೀರ್ ಲಾಭವನ್ನು ಕೂಡ ನೋಡ್ತೀರಾ, ಅದೇ ರೀತಿ ದಿಢೀರ್ ನಷ್ಟವನ್ನು ಕೂಡ ನೋಡ್ತೀರಾ. ಕೆಲಸ ಕಳ್ಕೊಳ್ಳೋದಾಗಿರ್ಬೋದು, ಮದುವೆ ಆಗಿರೋರು ಡೈವರ್ಸ್ ಆಗೋದಾಗಿರ್ಬೋದು, ಮದುವೆ ಆಗಿರೋರು ಎಲ್ಲೋ ಒಂದು ಕಡೆ ಕಿತ್ತಾಡ್ಕೊಂಡು ಬೇರೆ ಬೇರೆ ಆಗೋದಾಗಿರ್ಬೋದು, ಅವ್ರ ಅಪ್ಪನ ಮನೆಗೆ ಅವ್ರು ಹೋಗೋದು, ಇವ್ರ ಅಪ್ಪನ ಮನೆಗೆ ಇವ್ರು ಬರೋದು, ಈ ಥರ ಒಂದು ಫಲಗಳನ್ನ ಸಿಂಹರಾಶಿಯವರು ನೋಡ್ತೀರಾ. ಮದುವೆ ಆಗದೆ ಇರೋರಿಗೆ ತುಂಬ ಚೆನ್ನಾಗಿರುತ್ತೆ, ಮದುವೆ ಆಗಿರೋರಿಗೆ ಕಿತ್ತಾಟ ಸ್ಟಾರ್ಟ್ ಆಗುತ್ತೆ, ಮನೇಲಿ ಮನಸ್ಥಿತಿಗಳು ಚೆನ್ನಾಗಿರಲ್ಲ. ಹಾಗಾಗಿ ಯಾವುದೇ ಒಂದು ಹೊಸ ಕೆಲಸಕ್ಕೆ ಯಾವುದು ಇನ್ವೆಸ್ಟ್ಮೆಂಟ್ ಮಾಡಬಾರ್ದು ನೀವು ಸಿಂಹರಾಶಿಯವರು. ಯಾವ ಒಂದು ಇನ್ವೆಸ್ಟ್ಮೆಂಟ್ ಮಾಡದಿದ್ದರೆ ತುಂಬ ಚೆನ್ನಾಗಾಗುತ್ತೆ ಸಿಂಹರಾಶಿಯವ್ರಿಗೆ. ಹಾಗಾಗಿ ನೋಡಿ, ಸಿಂಹರಾಶಿಯವರು ನೀವು ಅಷ್ಟೇ ತುಂಬ ನೀವು ಲಲಿತಾ ಸಹಸ್ರನಾಮವನ್ನು ಅತಿ ಹೆಚ್ಚು ಕೇಳಬೇಕು. ಅದೇ ರೀತಿ ನೋಡಿ, ಸೂರ್ಯನನ್ನು ಜಪಿಸ್ಬೇಕಾಗತ್ತೆ. ಸೂರ್ಯನನ್ನು ಪ್ರತಿದಿನ ನೀವು ಸೂರ್ಯ ಒಂದು ಸೂರ್ಯನ ಒಂದು ನಮಸ್ಕಾರ ಮಾಡೋದಾಗಿರ್ಬೋದು, ಅಥವಾ ಸೂರ್ಯನನ್ನು ಜಪಿಸೋದಾಗಿರ್ಬೋದು. ಏನೂ ಇಲ್ಲ, ಆ ಕೆಲವೊಂದು ಕ್ಷಣಗಳಲ್ಲಿ ಒಂದು ಐದು ನಿಮಿಷ ನಿಮ್ಮ ಮನೆ ನಿ ಮನೆ ಮುಂದೆ ನಿಂತ್ಕೊಂಡು ಸೂರ್ಯನಿಗೆ ಮುಖ ಮಾಡಿ ನೋಡಿ ನಮ್ ಒಂದು ಭಕ್ತಿಯಿಂದ ಒಂದು ನಮಸ್ಕಾರ ಮಾಡಿ. ಅದು ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ನಿಮ್ಮ ಒಂದು ಈ ರಾಶಿಗೆ ಬರುವಂತಹ ಈ ಕೆಟ್ಟ ಫಲಗಳೇನಿದೆ ಅದರಿಂದ ಎಲ್ಲೋ ಒಂದು ಕಡೆ ಹೊರಗಡೆ ಬರ್ತೀರಾ ಅಂತ ಹೇಳ್ತೀನಿ. ಸೊ ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಆರನೇ ಮನೆಯಲ್ಲಿ, ಆರನೇ ಮನೆ ಅಂತ ಅಂದರೆ ಕುಂಭರಾಶಿ ಆರನೇ ಮನೆ ಆಗುತ್ತೆ. ಸೊ ಆರನೇ ಮನೆ ಅಂತ ಅಂದರೆ ಗೊತ್ತಲ್ಲ, ಆರನೇ ಮನೆಯಲ್ಲಿ ಅಂದರೆ ಎಲ್ಲೋ ಒಂದು ಕಡೆ ಆರೋಗ್ಯ ಸಮಸ್ಯೆಯನ್ನು ಕಾಣ್ತಾ ಹೋಗ್ತೀರಿ ಕನ್ಯಾ ರಾಶಿಯವರು. ಆರೋಗ್ಯ ಸಮಸ್ಯೆ ಆಗಿರ್ಬೋದು ಅಥವಾ ಹಳೇ ಕಾಯಿಲೆ ಯಾವುದಾದ್ರೂ ಇದ್ದರೆ ಅದು ನಿಮಗೆ ಹೊರಗಡೆ ಆಗ್ತಾ ಹೋಗ್ತದೆ. ಯಾಕಂದರೆ ಕೆಟ್ಟ ಫಲಗಳನ್ನ ನೋಡ್ತೀರಾ ಕನ್ಯಾ ರಾಶಿಯವರು. ಹಾಗಾಗಿ ಹಳೆ ಕಾಯಿಲೆಗಳು ಮತ್ತು ನಿಮ್ಮ ಒಂದು ಇವಾಗ ಒಂದು ಸಣ್ಣ ಪೆಟ್ಟು ಬೀಳೋದು ಅದು ದೊಡ್ಡದಾಗಿ ಒಂದು ಆಪ್ರೇಷನ್ ಮಾಡಿಸ್ಕೊಳ್ಳೋರು ಹಂತಕ್ಕೆ ಹೋಗೋದಾಗಿರುತ್ತೆ. ಈ ರೀತಿ ಒಂದು ತುಂಬ ಅಂದರೆ ಶಮನ ಆಗದೇ ಇರೋವಂಥ ಕಾಯಿಲೆಗಳು ಉತ್ಪತ್ತಿ ಆಗುತ್ತೆ. ಯಾವಾಗಲೂ <clears throat> tablet ತೊಗೊಳ್ತಾನೆ ಇರಬೇಕು. ಲೈಫ್ ಟೈಮು ಟ್ಯಾಬ್ಲೆಟ್ ತೊಗೊಳ್ಳೋ ಅಂಥ ರೋಗಗಳು ನಮಗೆ ಕಂಡು ಕಾಣಿಸ್ಕೊತವೆ. ಇವಾಗ ಶುಗರ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು ಅಥವಾ <clears throat> B P ಆಗಿರ್ಬೋದು, ಇವಕ್ಕೆಲ್ಲ ನಾವು ಲೈಫ್ ಟೈಮು ಮೆಡಿಸನ್ ತೊಗೊಳ್ಬೇಕಾಗುತ್ತೆ. ಆ ರೀತಿ ಕನ್ಯಾ ರಾಶಿಯವರು ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ತುಂಬ ನೋಡ್ಕೊಳ್ಬೇಕಾಗತ್ತೆ. ಮತ್ತು ಆಗೋ ಕೆಲಸಗಳೆಲ್ಲ ಅಡೆತಡೆ ಆಗ್ತಾ ಇರುತ್ತೆ. ನೀವೇನು ಇಷ್ಟು ದಿನ ಏನು ಕೆಲಸ ಮಾಡ್ಕೊ ಬರ್ತಾ ಇದ್ರಿ, ಏನು ಚೆನ್ನಾಗಿದೆ, ಆ ಕೆಲಸದಲ್ಲಿ ಎಲ್ಲೋ ಒಂದು ಕಡೆ ಕಟ್ಟಾಗ್ತಾ ಇರುತ್ತೆ. ಆಗೋ ಕೆಲಸ ಯಾವುದು ಆಗೋದಿಲ್ಲ ನಿಮಗೆ. ಒಂದು ತಿಂಗಳುಗಳ ಕಾಲ ಈ ಗ್ರಹಣದ ಪ್ರಭಾವ ಇರೋದ್ರಿಂದ ಒಂದು ತಿಂಗಳು ಕೂಡ ನಿಮಗೆ ತುಂಬ ಅನಾರೋಗ್ಯಗಳು ಕಾಡುತ್ತೆ ಮತ್ತು ಅನಾನುಕೂಲತೆಗಳು ಜಾಸ್ತಿ ಆಗುತ್ತೆ. ಮತ್ತು ದಿಢೀರ್ ಧನಾಗಮನ ಕೂಡ ಆಗ್ಬೋದು. ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಯಾವುದು ಎಲ್ ಐ ಸಿ ಅಮೌಂಟ್ ಆಗಿರ್ಬೋದು ಅಥವಾ ಯಾರಾದರೂ ನಿಮ್ಮ ಇನ್ಶೂರೆನ್ಸ್ ಏನಾದರೂ ಮಾಡಿದ್ದು ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಅವರು ಡೆತ್ ಆದರೆ ನಿಮಗೆ ದಿಢೀರ್ ಹಣವನ್ನು ಕೂಡ ನೋಡ್ತೀರಾ. ಅದೇ ರೀತಿ ಒಂದು ಕಹಿಯ ಘಟನೆಯನ್ನು ಕೂಡ ಕಿವಿಯಲ್ಲಿ ಕೇಳ್ತೀರಾ. ಒಂದು ಔಟ್ಗೋಯಿಂಗು ಒಂದು ಇನ್ಕಮಿಂಗ್ ಆಗುವಂಥ ಚಾನ್ಸಸ್ಸು ಕನ್ಯಾ ರಾಶಿಯವ್ರಿಗೆ ಅತಿ ಹೆಚ್ಚಾಗಿರುತ್ತೆ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿ ಅಂತ ಬಂದಾಗ ನೋಡಿ, ತುಲಾರಾಶಿಯವರಿಗೆ ಐದನೇ ರಾಶಿಯಲ್ಲಿ ಇದು ಗ್ರಹಣ ನಡೀತಾ ಇರುತ್ತೆ. ರಾಶಿಯಿಂದ ಐದನೇ ರಾಶಿಯಲ್ಲಿ ಗ್ರಹಣ ನಡಿಬೇಕಾದ್ರೆ ಏನಾಗುತ್ತಪ್ಪ ಅಂದರೆ ಮಿಶ್ರ ಫಲ. ಮಿಶ್ರ ಫಲ ಅಂದರೆ ಎರಡು, ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡೂ ಕೂಡ ನಡೀತಾ ಹೋಗುತ್ತೆ. ಮಕ್ಕಳು ಆಗದೇ ಇರೋರಿಗೆ, ತುಲಾರಾಶಿಯಲ್ಲಿ ಯಾರಿಗೆಲ್ಲ ಮಕ್ಕಳಾಗಿರಲ್ಲ ಅವ್ರಿಗೆ ಮಕ್ಕಳಾಗತ್ತೆ. ಮಕ್ಕಳಾಗೋ ಚಾನ್ಸಸ್ಸು ಅತಿ ಹೆಚ್ಚಾಗಿರುತ್ತೆ. ಸೊ ಇಂಥವ್ರಿಗೆ ಸಂತಾನ ಭಾಗ್ಯ ಕೂಡ ಬರೋವಂಥ ಚಾನ್ಸಸ್ ಇರುತ್ತೆ. ಅದೇ ರೀತಿ ಮಕ್ಕಳು ಇರೋರಿಗೆ, ಮನೇಲಿ ಮಕ್ಕಳು ಇರೋರಿಗೆ ಏನಪ್ಪ ಆಗುತ್ತೆ ಅಂತಂದರೆ ಅವರ ಆರೋಗ್ಯ ಸಮಸ್ಯೆ ಅತಿ ಹೆಚ್ಚು ಆಗ್ತಾ ಹೋಗುತ್ತೆ. ಮಕ್ಕಳಿಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ, ಎಲ್ಲೋ ಬಿದ್ದು ಪೆಟ್ಟು ಮಾಡ್ಕೊಳ್ಳೋದಿರ್ಬೋದು ಅಥವಾ ಏನಾದರೂ ಅಲರ್ಜಿ ಆಗೋದಾಗಿರ್ಬೋದು, ಈ ಥರ ಮೂರು ಮೂರು ದಿನಕ್ಕೂ ಅವರ ಒಂದು ಕೇರಿಂಗು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಮಕ್ಕಳು ಯಾ ತುಲಾರಾಶಿಯವ್ರ ಮನೇಲಿ ಅದರಲ್ಲೂ ಸಣ್ಣ ಮಕ್ಕಳು ಯಾರಿದ್ದಾರೆ ಅವ್ರನ್ನ ಹುಷಾರಾಗಿ ನೋಡ್ಕೊಳ್ಳಿ. ಮತ್ತು ವಯಸ್ಸಾಗಿರೋರು ಯಾರಿದ್ದಾರೆ ಅವ್ರನ್ನ ಕೂಡ ತುಂಬ ಹುಷಾರಾಗಿ ನೋಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಅತಿ ಹೆಚ್ಚು ಕಾಡುತ್ತೆ. ಒಂದು ಶುಭ ವಿಷಯ ಅಂದರೆ ಮಕ್ಕಳಾಗತ್ತೆ. ಸೊ ತುಲಾರಾಶಿಯವರು ಏನಪ್ಪ ಮಾಡಬೇಕು ಅಂತಂದರೆ ನೋಡಿ, ಲಲಿತ ಸಹಸ್ರನಾಮ ಲಲಿತ ಸಹಸ್ರನಾಮವನ್ನು ಅತಿ ಹೆಚ್ಚು ಕೇಳ್ತಾ ಹೋಗಬೇಕು.
ಮೇಡಮ್, ಮುಂದಿನ ರಾಶಿ ನೋಡ್ತಾ ಹೋಗೋದಾದ್ರೆ ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಗ್ರಹಣ?
ನೋಡಿ, ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿಯವರಿಗೆ ನಾಲ್ಕನೇ ರಾಶಿ ಕುಂಭರಾಶಿಯಾಗಿರುತ್ತೆ. ಸೊ ಈ ನಾಲ್ಕನೇ ರಾಶಿಯಲ್ಲಿ ಗ್ರಹಣ ನಡೆಯೋದ್ರಿಂದ ಕುಟುಂಬದಲ್ಲಿ ಕಿರಿಕಿರಿ ಆಗ್ತಾ ಇರುತ್ತೆ. ಕುಟುಂಬದಲ್ಲಿ ಕಿರಿಕಿರಿ ಆಗೋದು ಮತ್ತು ಯಾರನ್ನಾದರೂ ಆತ್ಮೀಯರನ್ನು ಕಳ್ಕೊಳ್ಳೋ ಅಂಥ ಒಂದು ಸಂದರ್ಭ ಅತಿ ಹೆಚ್ಚಾಗಿರುತ್ತೆ.
ಮತ್ತು ಎಲ್ಲ ವಿಚಾರದಲ್ಲೂ ತಾಪತ್ರಯ ಅಂತಂದರೆ ಎಲ್ಲೋ ಒಂದು ಕಡೆ ಇಕ್ಕಟ್ಟಲ್ಲಿ ಸಿಕ್ಕಾಕೊಳ್ಳೋದು, ಮಾತು ಕೊಟ್ಟಿರೋ ಕಡೆ ಮಾತು ನಡೆಸ್ಕೊಳ್ಳೋಕ್ಕಾಗೋದಿಲ್ಲ, ಅಥವಾ ಎಲ್ಲೋ ಒಂದು ಕಡೆ ಮಾಡಬೇಕಾಗಿರೋ ಕೆಲಸವನ್ನು ಪೂರ್ತಿ ಮಾಡೋಕ್ಕಾಗೋದಿಲ್ಲ. ಹೀಗೆ ಎಲ್ಲ ಸ್ಟ್ರಕ್ ಸ್ಟ್ರಕ್ ಆಗ್ತಾ ಇರುತ್ತೆ. ಎಲ್ಲ ವಿಚಾರದಲ್ಲೂ ಎಲ್ಲೋ ಒಂದು ಕಡೆ ಅಡೆತಡೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಲ್ಲೂ ಆಸ್ತಿ ವಿಚಾರ ಅಂತ ಬಂದಾಗ ತುಂಬ ಜಾಗ್ರತೆಯಿಂದ ಇರಬೇಕು. ಅಂದರೆ ನಿಮ್ಮ ಡಾಕ್ಯುಮೆಂಟ್ಸು, ನಿಮ್ಮ ಕಾಗದ ಪತ್ರಗಳನ್ನ ಅತಿ ಹೆಚ್ಚು ನೀವು ಸರಿಯಾಗಿ ನೋಡ್ಕೊಳ್ಬೇಕಾಗತ್ತೆ. ನಿಮ್ಮ ಮನೆ ವಿಚಾರ ಆಗಿರ್ಬೋದು, ಆಸ್ತಿ ವಿಚಾರ ಆಗಿರ್ಬೋದು, ಪ್ರಾಪರ್ಟಿ ಏನು ನಿಮ್ಮ ಆಸ್ತಿ ಸ್ವತ್ತು ಇರುತ್ತೋ ಅದನ್ನು ಅತಿ ಹೆಚ್ಚು ಗಮನದಲ್ಲಿಟ್ಕೊಳ್ಳಿ. ಅದ್ರ ಬಗ್ಗೆ ಯಾವುದಾದ್ರೂ ಲಿಟಿಗೇಷನ್ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಳಿ. ಅದು ಕೂಡ ನಿಮ್ಮ ಒಂದು ಈ ಗ್ರಹಣದ ಒಂದು ಎಫೆಕ್ಟು ಅದಾಗಿರ್ಬೋದು. ಬಟ್ ಗ್ರಹಣದ ಏನು ಈ ಗ್ರಹಣದ ಫಲ ಅಂತಂದರೆ ನೋಡಿ, ಇವಾಗ ಗೋಚಾರ ಫಲ ಬೇರೆ ಇರುತ್ತೆ. ಸೊ ಈ ಗ್ರಹಣದ ಎಫೆಕ್ಟು ಒಂದು ತಿಂಗಳು ಹಿಂಗಿರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಆಸ್ತಿಯನ್ನು ಎಲ್ಲೋ ಸೇಲ್ ಮಾಡ್ಕೊಳ್ಬೋದು, ಅಂದರೆ ಮಾರ್ಕೊಳ್ಬೋದು ಅಂತ ಹೇಳ್ಬೋದು ವೃಶ್ಚಿಕ ರಾಶಿಯವರು, ಅಥವಾ ಕಳ್ಕೊಳ್ಬೋದು, ಅಂದರೆ ಲಾಸಲ್ಲಿ ಮಾಡ್ಕೊಳ್ಬೋದು ಅಂತ ತೋರಿಸುತ್ತೆ. ಸೊ ವೃಶ್ಚಿಕ ರಾಶಿಯವರು ಅತಿ ಹೆಚ್ಚು ಜಾಗ್ರತೆಯಾಗಿರಬೇಕು ಈ ಗ್ರಹಣ ಆದಮೇಲೆ. ಅದನ್ನು ಇವತ್ತಿಂದನೇ ಅಳವಡಿಸ್ಕೊಳ್ತಾ ಹೋಗ್ತಾ ಇರಿ. ಸೊ ನೀವೇನಪ್ಪ ಮಾಡಬೇಕು ಅಂತಂದರೆ ಸುಬ್ರಹ್ಮಣ್ಯನ ಒಂದು ಸ್ತೋತ್ರ ಆಗಿರ್ಬೋದು, ಸುಬ್ರಹ್ಮಣ್ಯನ ಆರಾಧಿಸೋದಾಗಿರ್ಬೋದು ಅತಿ ಹೆಚ್ಚು ಮಾಡಿದ್ರೆ ನಿಮ್ಮ ಈ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಾ. ಸುಬ್ರಹ್ಮಣ್ಯನನ್ನ ಸ್ತೋತ್ರ ಅಂತಂದರೆ ಎಲ್ಲ ಒಂದು ಕಡೆ ನಾವು ಈ ಒಂದು ಇದರಲ್ಲಿ ಅಲ್ಲೇ ಹೋಗ್ಬೇಕು ಅಂತೇನಿಲ್ಲ, ಮನೇಲಿ ಕುತ್ಕೊಂಡು, ನಿಮ್ಮ ಮನೆಯಲ್ಲೇ ಕುತ್ಕೊಂಡು ಆ ಸ್ತೋತ್ರವನ್ನು ನಿಮಗೆ ಬರೋದಿದ್ರೆ ನೀವು ಬಾಯಲ್ಲಿ ಹೇಳ್ಕೊಳ್ಳಿ, ಬಂದಿಲ್ಲ ಅಂತಂದರೆ ನಿಮ್ಮ ಕಿವಿಯಲ್ಲಿ ಕೇಳಿ, ಅಂದರೆ ಫೋನಲ್ಲಿ ಟಿ ವಿಯಲ್ಲಿ ಹಾಕಿ ಕೇಳಿ. ಯಾವಾಗಲಾದರೂ ಫ್ರೀ ಇದ್ದಾಗ ಬೇರೆ ಏನೋ ನೋಡೋ ಬದಲು ಆ ಒಂದು ಸ್ತೋತ್ರವನ್ನು ಹಾಕಿಟ್ಕೊಂಡು ಕೇಳ್ತಾ ಹೋಗಿ, ತುಂಬ ನಿಮಗೆ ಒಳ್ಳೆಯದಾಗತ್ತೆ. ಮತ್ತು ಆಸ್ತಿ ವಿಚಾರ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಎಡು ಬಿಡ್ತೀರಾ ವೃಶ್ಚಿಕ ರಾಶಿಯವರು, ತುಂಬ ಹುಷಾರಾಗಿರಬೇಕು ವೃಶ್ಚಿಕ ರಾಶಿಯವರು. ಮತ್ತು ಧನಸ್ಸು ರಾಶಿ, ಧನಸ್ಸು ರಾಶಿಯವರಿಗೆ ಮೂರನೇ ರಾಶಿ ಅಂತಂದರೆ ಕುಂಭರಾಶಿ ಮೂರನೇ ಮನೆ ಆಗಿರುತ್ತೆ, ಮೂರನೇ ರಾಶಿ ಆಗಿರುತ್ತೆ. ಸೊ ಅತ್ಯಂತ ಶುಭ ಧನಸ್ಸು ರಾಶಿಯವ್ರಿಗಾಗಿರುತ್ತೆ. ಅಂದರೆ ಕೆಲಸ ಕಾರ್ಯ ತುಂಬ ಚೆನ್ನಾಗಿರುತ್ತೆ ಧನಸ್ಸು ರಾಶಿಯವ್ರಿಗೆ. ಒಳ್ಳೆ ಕೆಲಸ ಇಲ್ಲದೆ ಇರೋರಿಗೆ ಒಳ್ಳೆ ಕೆಲಸ ಸಿಕ್ಕೋದು, ಕೆಲಸ ಇರೋರಿಗೆ ಪ್ರಮೋಷನ್ ಆಗೋದು, ತುಂಬ ಕೆಲಸ ಮಾಡಿರೋರಿಗೆ ಅವರ ಒಂದು ಅಚೀವ್ಮೆಂಟನ್ನು ತೋರಿಸುತ್ತೆ. ಎಲ್ಲೋ ಒಂದು ಕಡೆ ಗೌರವ ತೋ ಆ ಕೆಲಸದಲ್ಲಿ ಗೌರವ ತೋರಿಸ್ಕೊಳ್ಳೋದು. ಹೊಸ ಆದಾಯ, ಹೊಸ ಆದಾಯ ಅಂತಂದರೆ ಎಲ್ಲೋ ಒಂದು ಕಡೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಹೊಸ ಕೆಲ್ಸಕ್ಕೆ ಹೋಗಿರ್ತೀರ, ಹೊಸ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಅಲ್ಲಿ ನಿಮಗೆ ದಿಢೀರ್ ನಿಮಗೆ ಲಾಭವನ್ನು ಕೂಡ ತೋರಿಸುತ್ತೆ. ಆದಾಯದ ಮೂಲಗಳು ಅತಿ ಹೆಚ್ಚು ಧನಸ್ಸು ರಾಶಿಯವ್ರಿಗಾಗಿರುತ್ತೆ. ಸೊ ಧನಸ್ಸು ರಾಶಿಯವರು ಏನಪ್ಪ ಅಂತಂದರೆ ಮನಸ್ಸಿಗೆ ಕೂಡ ತುಂಬ ನೆಮ್ಮದಿ ಇರುತ್ತೆ. ನೀವೇನು ಕಷ್ಟಪಟ್ಟಿರ್ತೀರ, ನಿಮ್ಮ ಪರಿಶ್ರಮಕ್ಕೆ ಫಲ ಸಿಕ್ಕೋ ಅಂತ ಒಂದು ತಿಂಗಳು ಇದಾಗಿರುತ್ತೆ. ಅದರಲ್ಲೂ ಗ್ರಹಣ ನಿಮಗೆ ತುಂಬ ಒಳ್ಳೇದು ಮಾಡ್ತಿದೆ ಅಂತ ಹೇಳ್ಬೋದು ಧನಸ್ಸು ರಾಶಿಯವ್ರಿಗೆ. ಹಾಗಾಗಿ ತುಂಬ ಚೆನ್ನಾಗಿರೋ ರಾಶಿ ಅಂತಂದರೆ ದ ಧನಸ್ಸು ರಾಶಿಯವರು. ಸೊ ಚೆನ್ನಾಗಿದೆ ಅಂದ್ಬಿಟ್ಟು ಯಾವ ಒಂದು ದೇವ್ರನ್ನ ನೋಡೋದೇ ನೋಡದೇ ಇರೋದಾಗ್ಲಿ, ಜಪ ತಪ ಮಾಡದೇ ಇರೋದಾಗ್ಲಿ, ನೆನೆಸ್ಕೊಳ್ದೇ ಇರೋದಾಗ್ಲಿ ಮಾಡಿದ್ರೆ ತುಂಬ ತಪ್ಪಾಗುತ್ತೆ.
ನೀವು ದಕ್ಷಿಣಾಮೂರ್ತಿ ಅಥವಾ ಗುರು ದತ್ತಾತ್ರೇಯನೇ ದತ್ತಾತ್ರೇಯನ ಒಂದು ಸ್ತೋತ್ರ ಆಗಿರ್ಬೋದು, ಅವ್ರನ್ನ ನೆನೆಸ್ಕೊಳ್ಳೋದಾಗಿರ್ಬೋದು, ಅತಿ ಹೆಚ್ಚು ಗಂಧವನ್ನು ಯೂಸ್ ಮಾಡೋದಾಗಿರ್ಬೋದು, ಇದನ್ನು ಮಾಡ್ತಾ ಬಂದರೆ ತುಂಬ ಒಳ್ಳೆಯದಾಗತ್ತೆ ಧನಸ್ಸು ರಾಶಿಯವರಿಗೆ. ಸೊ ಇವತ್ತಿಂದನೇ ಸ್ಟಾರ್ಟ್ ಮಾಡಿ, ಇವತ್ತಿಂದ ಬಿಡದಿರೋ ಒಂದು ತಿಂಗಳು ನೀವು ಈ ಒಂದು ಸ್ತೋತ್ರವನ್ನು ಕೇಳೋದು, ಮನೇಲಿ ಹಾಕ್ಬಿಡೋದು. ಮನೇಲಿ ಹಾಕಿದ್ರು ಕೂಡ ಅದು ಒಂದು ಪಾಸಿಟಿವ್ ಎನರ್ಜಿ ನಿಮ್ಮ ಮನೆ ಮನೆಯಲ್ಲಿ ಕೂಡ ಇರುತ್ತೆ. ಹಾಗಾಗಿ ತುಂಬ ಒಳ್ಳೆಯದಾಗತ್ತೆ ಧನಸ್ಸು ರಾಶಿಯವ್ರಿಗೆ.